ನಮ್ಮ ಜನಪ್ರಿಯ ಶಾಸಕರು ಆಗಿರ್ತಕ್ಕಂಥ, ನಮ್ಮ ಆತ್ಮೀಯರು ಆಗಿರ್ತಕ್ಕಂಥ ಸಮೃದ್ಧಿ ಮಂಜಣ್ಣವರೇ, ಈ ನಮ್ಮ ಸಮ್ಮೇಳನಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ರೋಟರಿ ನಿಕಟಪೂರ್ವ ಅಧ್ಯಕ್ಷರು, ಇವತ್ತಿನ ಸಮ್ಮೇಳನಾಧ್ಯಕ್ಷರಾಗಿರ್ತಕ್ಕಂಥ ಪ್ರಭಾಕರ್ ಗುಪ್ತಾ ಅವರೇ, ಸಾಹಿತಿಗಳಾಗಿರ್ತಕ್ಕಂಥ ಚಂದ್ರಶೇಖರ್ ನಂಗ್ಲಿ ಅವರೇ, ತಾಲೂಕು ದಂಡಾಧಿಕಾರಿಗಳು ಆಗಿರ್ತಕ್ಕಂಥ ಗೀತಾ ಮೇಡಮ್ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಮ್ಮ ಜಿಲ್ಲಾಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಗೌಡ್ರೆ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಕನ್ನಡ ಮನಸ್ಸುಗಳೇ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಕನ್ನಡ ಅಭಿಮಾನಿಗಳೇ, ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದವರೇ, ಈಗಾಗಲೇ ಸಮಯ ಗೊತ್ತು ಮಾಡಿದ್ದಾರೆ. ಕೆಲವೇ ನಿಮಿಷಗಳು ಮಾತಾಡಿ ನನ್ನ ಮಾತನ್ನು ಮುಗಿಸ್ತಾರೆ. ನಾನು ಮಾತಾಡ್ತಕ್ಕಂಥ ಮುಂಚೆ ನನ್ನ ಪೂಜ್ಯ ಗುರುಗಳಾಗಿರ್ತಕ್ಕಂಥ ಎನ್.ಎಸ್. ಸುಬ್ಬಣ್ಣ ರವರನ್ನ ನೆನೆಸ್ತಾ ನನ್ನ ಮಾತುಗಳನ್ನು ನಾನು ಪ್ರಾರಂಭಿಸ್ತೇನೆ. ಆತ್ಮೀಯರೇ, ನಾವೆಲ್ಲ ಕನ್ನಡಿಗರು. ನಮ್ಮ ಭಾಷೆ ಬಹಳ ಪುರಾತನವಾಗಿರ್ತಕ್ಕಂಥ ಒಂದು ಭಾಷೆ. ಇವತ್ತು ಪ್ರತಿಯೊಬ್ಬ ಕನ್ನಡಿಗನು ಕೂಡ ಹೆಮ್ಮೆ ತಟ್ಕೊಂಡು ಹೇಳ್ತಕ್ಕಂಥ ವಿಚಾರ, ಸಾಹಿತ್ಯದಲ್ಲಿ ನಾವು ಯಾರಿಗೂ ಕೂಡ ಕಡಿಮೆ ಇಲ್ಲ. ಈ ಅಖಂಡ ಕರ್ನಾಟಕದಲ್ಲಿ ಈ ಇತಿಹಾಸದ ಒಂದು ಪುಟಗಳನ್ನು ತಿರುಗಿ ನೋಡಿದಾಗ ದಾಸ ಸಾಹಿತ್ಯವನ್ನು ನೋಡ್ತೀವಿ, ವಚನ ಸಾಹಿತ್ಯವನ್ನು ನೋಡ್ತೀವಿ, ಚುಟುಕ ಸಾಹಿತ್ಯವನ್ನ ನೋಡ್ತೀವಿ, ಒಂದು ಹಳೆಗನ್ನಡವನ್ನು ನೋಡ್ತೀವಿ, ಒಂದು ಆಧುನಿಕ ಸಾಹಿತ್ಯಗಳನ್ನು ನೋಡ್ತೇವೆ. ಇವೆಲ್ಲವನ್ನು ಕೂಡ ಒಂದು ಕಡೆ ಕ್ರೋಢೀಕರಿಸಿ ನಾವು ನೋಡಿದಾಗ ಸಾಹಿತ್ಯದಲ್ಲಿ ನಾವು ಯಾರಿಗೂ ಕೂಡ ಕಡಿಮೆ ಇಲ್ಲ. ಇವತ್ತು ತಮ್ಮ ಸಾಹಿತ್ಯದ ಮೂಲಕ ಅನೇಕ ಸಂದೇಶಗಳನ್ನು ಈ ವಿಶ್ವಕ್ಕೆ ಸಾರಿರ್ತಕ್ಕಂಥ ಮಹಾನ್ ಚೇತನಗಳು ಹುಟ್ಟೋಗಿರ್ತಕ್ಕಂಥ ನಾಡು ಇದು. ಉದಾಹರಣೆಗೆ ಹೇಳ್ಬೇಕಾದ್ರೆ, ನಾವು ಆಡ್ತಕ್ಕಂಥ ಮಾತು ಹೇಗಿರ್ಬೇಕಂತಕ್ಕಂಥದ್ದನ್ನ ಬಸವಣ್ಣವರು ತಮ್ಮ ವಚನದಲ್ಲಿ ಹೇಳ್ತಾರೆ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದು ಅಹುದು ಅನ್ನುವಂತಿರಬೇಕು ಕೂಡಲ ಸಂಗಮ ದೇವ. ನಾವು ಮಾಡ್ತಕ್ಕಂಥ ಪ್ರತಿಯೊಂದು ಮಾತು ಇನ್ನೊಂದು ಏನು ಪೀಳಿಗೆಗೆ ಒಂದು ಆಶಾದಾಯಕವಾಗಿರ್ಬೇಕು, ಸಮಾಜ ಒಪ್ಪುವಂತಿರ್ಬೇಕು, ಆ ಭಗವಂತನೇ ಮೆಚ್ಚುವಂತಿರ್ಬೇಕು, ಆ ರೀತಿ ಮಾತಾಡ್ಬೇಕಂತಕ್ಕಂಥ ಒಂದು ಸಂದೇಶವನ್ನು ರವಾನಿಸಿದಂತವರು ವಚನಕಾರ. ಕನ್ನಡ ಪ್ರಸ್ತುತ ಅನ್ನೋದನ್ನ ಕುವೆಂಪು ಅವರು ಹೇಳಿದ್ರು. ಕುವೆಂಪು ಅವರು ಒಂದ್ ಕಡೆ ಹೇಳ್ತಾರೆ, ಇವತ್ತಿನ ಒಂದು ಕ್ಯಾಬಿನೆಟ್ಗಳು ಬರ್ಬೋದು, ನಾಳೆ ಇನ್ನೊಂದು ಸರ್ಕಾರದ ಕ್ಯಾಬಿನೆಟ್ ಬರ್ಬೋದು. ಆದ್ರೆ ಕುವೆಂಪು ಅವರು ಒಂದ್ ಕಡೆ ಹೇಳ್ತಾರೆ, ಕನ್ನಡ ಪ್ರಸ್ತುತ ಅಜರಾಮರ, ಅದಕ್ಕೆ ಸಾವಿಲ್ಲ ಎಂತಕ್ಕಂಥ ಒಂದು ಮಾತನ್ನು ಕುವೆಂಪು ಅವರು ಒಂದ್ ಕಡೆ ಉಲ್ಲೇಖ ಮಾಡ್ತಾರೆ.
ನೃಪತುಂಗನೇ ಚಕ್ರವರ್ತಿ, ಪಂಪನಲ್ಲಿ ಮುಖ್ಯಮಂತ್ರಿ. ನೃಪತುಂಗನೇ ಚಕ್ರವರ್ತಿ, ಪಂಪನಲ್ಲಿ ಮುಖ್ಯಮಂತ್ರಿ. ರನ್ನ ಜನ್ನ ನಾಗವರ್ಮ ರಾಘವಾಂಕ ಹರಿಹರ ಷಡಕ್ಷರ ನಾರಾಯಣಪ್ಪ ಮತ್ತು ಸರ್ವಜ್ಞ ಸ್ವತಃ ಸರಸ್ವತಿಯೇ ರಚಿಸಿದ ನಿತ್ಯ ಸಚಿವ ಮಂಡಳ ಅಂತಾರೆ. ಅಂದ್ರೆ ಇದು ನೃಪತುಂಗನಲ್ಲಿ ಚಕ್ರವರ್ತಿ, ಪಂಪನಲ್ಲಿ ಮುಖ್ಯಮಂತ್ರಿ, ರನ್ನ ಜನ್ನ ಇವರೆಲ್ಲ ಮಂತ್ರಿಮಂಡಲದ ಸದಸ್ಯರು. ಇದನ್ನು ಯಾರು ರಚಿಸಿರೋದು? ಸ್ವತಃ ಸರಸ್ವತಿ ರಚಿಸಿದಂತ ಒಂದು ಮಂತ್ರಿಮಂಡಲ. ಇದಕ್ಕೆ ಸಾವಿಲ್ಲ. ಈ ಪ್ರಪಂಚ ಉಳಿದಿರುವವರೆಗೂ ಈ ಸಾಹಿತ್ಯ ಅಜರಾಮರ, ಇದಕ್ಕೆ ಸಾವಿಲ್ಲ. ಇದನ್ನ ಯಾರು ಕೂಡ ವಜಾಗೊಳಿಸಕ್ಕಾಗೋದಿಲ್ಲ. ಅರ್ಥ ಅದ್ಭುತವಾಗಿ ಹೇಳಿರ್ತಕ್ಕಂಥವ್ರು ಕುವೆಂಪು ಅವರು. ಹೇಳಿದ್ರು ಕುವೆಂಪು ಅವರು, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದು ನೀ ಕನ್ನಡವಾಗಿರು. ನೀನು ಅಮೆರಿಕಾದಲ್ಲಿರು, ಜರ್ಮನಿಯಲ್ಲಿರು, ಜಪಾನಲ್ಲಿರು, ನೀನು ನಾನೊಬ್ಬ ಕನ್ನಡಿಗ ಅನ್ನೋದನ್ನು ಮರಿಬೇಡ. ಎಷ್ಟು ಅದ್ಭುತವಾದಂತ ಒಂದು ಸಂದೇಶವನ್ನು ಈ ಸಮಾಜಕ್ಕೆ ರವಾನಿಸಿದ್ರು. ಜಿ.ಪಿ. ರಾಜರತ್ನಂ ಅವರು ಹೇಳಿದ್ರು, ನನ್ನ ನರಕಕ್ಕೆ ಕೆಲ್ಸಿ ನಾಲ್ಗೆ ಸೇರಿಸಿ ನನ್ನ ಬಾಯಿ ಒಲ್ಲಾಕಿದ್ರು ಮೂಗ್ನಲ್ಲಿ ಆಡ್ತೀನಿ ಕನ್ನಡ ಪದವ. ಎಷ್ಟು ಅದ್ಭುತವಾದಂತ ಸಾಹಿತ್ಯ ರೀ ನಮ್ದು. ನಾವೆಲ್ಲರೂ ಕೂಡ ಎದೆ ತೊಟ್ಕೊಂಡು ಹೇಳ್ತಕ್ಕಂಥ ಜೀವನಕ್ಕಾಗಿ ನಾವು ಏನೆಲ್ಲ ಮಾಡಬಾರ್ದೆಲ್ಲ ಮಾಡ್ತೇವೆ. ಅವನು ತುಳಿಬೇಕು, ನಾನ್ ಮೇಲ್ ಬರ್ಬೇಕು, ಅವ್ನು ಹೊಡಿಬೇಕು, ನಾನ್ ಮೇಲ್ ಬರ್ಬೇಕು, ನನ್ ಮಕ್ಕಳು ಚೆನ್ನಾಗಿರ್ಬೇಕು ಅಂತ ನಾವೆಲ್ಲ ಕೂಡ ಜೀವನಕ್ಕಾಗಿ ಪರಿತಪಿಸ್ತೇವೆ. ಸರ್ವಜ್ಞ ಹೇಳಿದ್ರು, ಮೂರೇ ಮಾತನ್ನು ಮುಗಿಸಿದ ಜೀವನ ಅಂದ್ರೆ ವೆಚ್ಚಕ್ಕೆ ಹಣ ಇದ್ದು ಬೆಚ್ಚನೆ ಮನೆ ಇದ್ದು ತನ್ನ ಇಷ್ಟದಂತೆ ನಡೆಯುವ ಸತಿ ಇದ್ದರೆ ಸ್ವರ್ಗಕ್ಕೆ ಕಿಚ್ಚತ್ತು ಸರ್ವಜ್ಞ. ಯಾಕೆ ಒಂದಷ್ಟು ಮನೆ, ಒಂದಷ್ಟು ಹಣ ಮನೆಗೆ ಬಂದಾಗ ಆದರಿಸ್ತಕ್ಕಂಥ ಒಬ್ಬ ಹೆಂಡತಿ ಇದ್ರೆ ಅದೇ ಸ್ವರ್ಗ. ಇನ್ನೊಂದು ಸ್ವರ್ಗ ಇದ್ರೆ ಅದಕ್ಕೆ ಬೆಂಕಿ ಇಡುವುದು. ನಿಜವಾಗ್ಲೂ ಕೂಡ ಹೇಳ್ತೀನಿ, ಈ ರೀತಿಯಾಗಿ ನಾವು ವಿಶ್ಲೇಷಣೆ ಮಾಡ್ತಾ ಹೋಗ್ತಾ ಇದ್ರೆ ನಮ್ಮ ಕನ್ನಡ ಎಷ್ಟು ಅದ್ಭುತವಾಗಿರ್ತಕ್ಕಂಥದ್ದು, ನಮ್ಮ ಸಾಹಿತ್ಯ ಎಷ್ಟು ಒಳ್ಳೆ ರೀತಿ ಕೂಡ ಪ್ರಶಸ್ತ ಇದೆ ಅಂತಕ್ಕಂಥದ್ದನ್ನು ಕೂಡ ನಾವು ನೆನೆಸ್ಕೋಬೇಕು. ಕೊನೆಯದಾಗಿ ನಾವು ಇಷ್ಟೆಲ್ಲ ಕೂಡ ನೆನೆಸಿದಾಗ ಈ ಮಣ್ಣಿನಲ್ಲಿ ಹುಟ್ಟಿರ್ತಕ್ಕಂಥ ಡಿ.ವಿ. ಗುಂಡಪ್ಪನವರು, ಡಿ.ವಿ. ಗುಂಡಪ್ಪನವರು ಮಂಕುತಿಮ್ಮ ಕಗ್ಗವನ್ನು ರಚಿಸಿದ್ರು. ಇವತ್ತು ಅದನ್ನು ಆಧುನಿಕ ಭಗವದ್ಗೀತೆ ಅಂತ ಕರೀತಾರೆ. ಎಷ್ಟು ಅದ್ಭುತವಾಗಿ ಸಂದೇಶಗಳನ್ನು ಕೊಟ್ಟಿದ್ದಾರೆ ಭಗವದ್ಗೀತೆ ಅದು ಮಂಕುತಿಮ್ಮನ ಕಗ್ಗದಲ್ಲಿ ಅಂತ ಹೇಳಿದ್ರೆ, ಒಂದೊಂದು ಕೂಡ ಅವರು ಆಡಿರ್ತಕ್ಕಂಥ ಒಂದು ಮಾತು ಅತ್ಯದ್ಭುತವಾಗಿರ್ತಕ್ಕಂಥದ್ದು. ಮನುಷ್ಯ ಒಂದು ಚುಟುಕನ್ನು ನಾನು ವಿಚಾರಣೆ ತಗೊಳ್ತೇನೆ. ಮನುಷ್ಯ ಸ್ವಾವಲಂಬಿಯಾಗಿ ಬರಬೇಕು ಅನ್ನೋದನ್ನ ಒಂದು ಕಡೆ ಪ್ರಶಸ್ತಾರೆ ತಮ್ಮ ಮಂಕುತಿಮ್ಮನ ಕಗ್ಗದಲ್ಲಿ ಯಾರು? DVG ಅವರು. ಹುಟ್ಟಿದವರೆಲ್ಲರಿಗೂ ಎದೆ ಭಾರವನ್ನು ನಿನ್ನ ಭಾರವನ್ನು ಯಾರಿಗೆ ಬೇಡವೆಯೋ, ಅಣ್ಣ ಬಾ ತಮ್ಮ ಬಾ ಎಂದು ಕರೆಯುವುದೇಕೋ, ನಿನ್ನ ಹೆಣಭಾರವನ್ನು ನೀನೇ ಹೊತ್ತು ಸಾಗಬೇಕು ಮಂಕುತಿಮ್ಮ. ಪ್ರಪಂಚದಲ್ಲಿ ಅವ್ರಿಗೆ ಅವ್ರದೇ ಆದಂತ ಸಮಸ್ಯೆಗಳಿರುವಾಗ ನಿನ್ನ ಸಮಸ್ಯೆಯನ್ನು ನೋಡ್ತಕ್ಕಂಥವ್ರು ಯಾರು? ಅದಕ್ಕಾಗಿ ನಿನ್ನ ಸಮಸ್ಯೆಗಳನ್ನು ನೀನೇ ಹೊತ್ತು ಸಾಗಬೇಕೇನೋ, ಯಾರು ನಿನ್ನ ಸಹಾಯಕ್ಕೆ ಬರೋದಿಲ್ಲ. ಎಷ್ಟು ಅದ್ಭುತವಾಗಿ ಬರೆದ್ರು ಈ ಒಂದು ಮಂಕುತಿಮ್ಮನ ಕಗ್ಗವನ್ನ. ನಿಜವಾಗ್ಲೂ ಕೂಡ ಎಲ್ಲ ಮಕ್ಕಳಿಗೆ ಅದನ್ನು ಪ್ರಶಸ್ತಿಸಬೇಕು, ಅಷ್ಟು ಅದ್ಭುತವಾಗಿ ಬರೆದು ಹೋದ್ರು. ಈ ರೀತಿಯಾಗಿ ನಾವು ಚರ್ಚೆ ಮಾಡ್ತಾ ಹೋಗ್ತಾ ಇದ್ರೆ ನಾವೆಲ್ಲ.